ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮದಲಕೋಟೆ ನಿಜವಾಗಿಯೂ ಸಹ ಒಂದು ಕುಗ್ರಾಮ ಆಗಿಬಿಟ್ಟಿತ್ತು.
ರಸ್ತೆ ವಿಚಾರವಾಗಿ ರಸ್ತೆನೇ ಆಗಿರಲಿಲ್ಲ ಇಪ್ಪತ್ತು ವರ್ಷದಿಂದ, ಈಗ ಆಗ್ತಾ ಇದೆ.
ಸರ್, ಇದು ಒಂದೂವರೆ ಕಿಲೋಮೀಟ್ರು ರಸ್ತೆ ಇದೆ ಸರ್, ಡಾಂಬರೀಕರಣ ಮಾಡ್ತಾ ಇರೋ ಕೆಲಸ. ಇದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು.
ನಾವೆಷ್ಟು ದುಡ್ಡು ಕೊಡ್ತೀವಿ ಅಂದರೂ ಬರೋಕ್ಕೆ ರೆಡಿ ಇರ್ತಾ ಇರಲಿಲ್ಲ ಅವರು. ಈಗ ಈಗ ಅವರಾಗ ಅವರೇ ಬರ್ತಾರೆ. ಗ್ರಾಮ ಅಭಿವೃದ್ಧಿ ಆದರೆ ಇಡೀ ದೇಶನೇ ರಾಜ್ಯನೇ ಅಭಿವೃದ್ಧಿ ಆಗುತ್ತೆ. ಗ್ರಾಮಸ್ಥರಲ್ಲಿ ಇವ ಈಗ ಇವತ್ತಿನ ದಿನ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ.
ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮದಲಕೋಟೆ ನಿಜವಾಗಿಯೂ ಸಹ ಒಂದು ಕುಗ್ರಾಮ ಆಗಿಬಿಟ್ಟಿತ್ತು. ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಈ ರಸ್ತೆಯಲ್ಲಿ ನಾನು ಸಹ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ಸುಮಾರು ಬಾರಿ ಈ ರಸ್ತೆಗೆ ನಾನು ಬಂದು ನೋಡಿದಾಗ ಇಲ್ಲಿನ ಗ್ರಾಮಸ್ಥರೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಫಸ್ಟ್ ಈ ರಸ್ತೆಗೆ ಯಾವಾಗ ಮುಕ್ತಿ ಸಿಗುತ್ತೋ. ಇಲ್ಲಿವರೆಗೂ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹಲವಾರು ಶಾಸಕರು ಇಲ್ಲಿ ಬಂದೋಗಿದ್ದಾರೆ. ಆದರೆ ಎಲ್ಲ ಶಾಸಕರುಗಳನ್ನು ನಾವು ಮನವಿ ಮಾಡ್ಕೊಂಡಾಗ ಯಾವ ಶಾಸಕರು ಸಹ ಇದೊಂದು ಕುಗ್ರಾಮ ಆಗಿರೋದ್ರಿಂದ ಈ ಕಡೆ ಯಾರೂ ಸಹ ಗಮನ ಕೊಡ್ತಾ ಇಲ್ಲ. ಒಂದು ಆಟೋದವ್ರು ಬರೋಕ್ಕಾಗಲಿ ಅಥವಾ ಯಾವುದಾದ್ರೂ ಕೊನೆ ಪಕ್ಷದ ಲಾಸ್ಟಿಗೆ ನನಗೆ ಯಾವ ರೀತಿ ಹೇಳಿದ್ರು ಅಂದರೆ, ನಮ್ಮ ಗ್ರಾಮಸ್ಥರ ಯುವಕರುಗಳಿಗೆ ಒಂದು ಹೆಣ್ಣು ಕೊಡೋಕ್ಕೂ ಸಹ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ಇಲ್ಲಿ ಬರ್ತಕ್ಕಂಥ ಸರಿಯಾದ ಒಂದು ಸಮರ್ಪಕವಾದ ಬಸ್ ವ್ಯವಸ್ಥೆ ಇಲ್ಲ, ಒಂದು ರಸ್ತೆ ವ್ಯವಸ್ಥೆ ಇಲ್ಲ. ಹಾಗಾಗಿ ಏನೋ ಎಮರ್ಜೆನ್ಸಿಗೆ ಏನಾದರೂ ವ್ಯತ್ಯಾಸಗಳಾದರೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾದರೆ ತುರ್ತಾಗಿ ನಾವು nelamangala ತಾಲೂಕು ಕಚ ತಾಲೂಕು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳನ್ನು ನಮ್ಮ ಮುಂದೆ ಹೇಳಿದರು. ಮೊನ್ನೆ ಗೆದ್ದಂತಹ ನಮ್ಮ ಶ್ರೀನಿವಾಸ ಅಣ್ಣನವರು ಗ್ರಾಮಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳೊಂದಿಗೆ ಗ್ರಾಮ ಗ್ರಾಮಗಳಿಗೆ ಭೇಟಿ ನೀಡಿದರು. ಆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಗ್ರಾಮಸ್ಥರುಗಳೆಲ್ಲ ಬಂದು ಒಂದು ಮನವಿ ಮಾಡಿದ್ರು, ಸರ್ ನಾವಿನ್ನೇನು ಕೇಳಲ್ಲ ನಿಮ್ಮಲ್ಲಿ, ಕೇವಲ ಇದೊಂದು ಕಂಬತ್ಕಲ್ ರಸ್ತೆ, ಕಂಬತ್ಕಲ್ ಬಾರೆಯಿಂದ ಶ್ರೀ ನಮ್ಮ ಮದಲಕೋಟೆ ಗ್ರಾಮದವರೆಗೂ ಒಂದು ರಸ್ತೆಯನ್ನು ಮಾಡಿಕೊಟ್ಬಿಡಿ ಅಂತ. ಆಗ ನಮ್ಮ ಮಾನ್ಯ ಶಾಸಕರು ಹೇಳಿದ್ರು, ಖಂಡಿತವಾಗಿಯೂ ನಾನು ಹಿಂದೆ ಇದ್ದಂಥ ಎಲ್ಲ ಶಾಸಕರ ಥರ ನಾನು ನಿಮಗೆ ಭರವಸೆ ನೀಡಲ್ಲ, ನಾನು ಈಗಲೇ ಮಾತು ಕೊಡ್ತಾ ಇದ್ದೀನಿ, ಕೇವಲ ಇನ್ನು ಎರಡು ತಿಂಗಳಲ್ಲಿ ನಾನು ನಿಮಗೆ ಈ ರಸ್ತೆಯನ್ನು ಪೂಜೆ ಮಾಡ್ತಾ ಇದ್ದೀನಿ ಅಂತ. ಅವರು ಯಾವ ರೀತಿ ಮಾತನ್ನು ನೀಡಿದ್ರೋ ಅದೇ ರೀತಿ ಅವರು ಬಂದು ಗ್ರಾಮಕ್ಕೆ ಭೇಟಿ ನೀಡಿದ ಎರಡೇ ತಿಂಗಳಲ್ಲಿ ಈ ಒಂದು ಗ್ರಾಮದ ರಸ್ತೆಯನ್ನು ಪೂಜೆ ಮಾಡಿದರು. ಅದೇ ರೀತಿ ಇವತ್ತು ಅಂತಿಮ ಹಂತದಲ್ಲಿ ಇವತ್ತೊಂದು ಡಾಂಬರೀಕರಣ ಆಗ್ತಾಯಿದೆ. ನಿಜವಾಗಿಯೂ ಆವಾಗಲಿಂದ ನನಗೆ ಎಲ್ಲ ಗ್ರಾಮಸ್ಥರುಗಳು ಬಂದು ನಿಜವಾಗಿಯೂ ಈ ಶ್ರೀನಿವಾಸಣ್ಣನವರ ಈ ಒಂದು ಕಾರ್ಯವನ್ನು ಶ್ಲಾಘಿಸ್ತಾ ಇದ್ದಾರೆ. ಅದೇ ಜೊತೆಗೆ ಕೆಲವರು ಹೇಳ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಕೆಲವು ಕಡೆ ಮಾತಾಡ್ತಾ ಇದ್ದಾರೆ, ಏನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸ್ಬಿಟ್ರು, ದೊಡ್ಡ ದೊಡ್ಡದಾಗಿ ಪೂಜೆ ಮಾಡಿಸ್ಬಿಟ್ರು, ಎಲ್ಲೂ ಯಾವುದೇ ರೀತಿಯಾದ ಕಾಮಗಾರಿಗಳು ನಡೀತಿಲ್ಲ ಅಂತ ಕೆಲವರ ಒಂದು ಆರೋಪಗಳಿದ್ದಾವೆ. ಅವರ ಆರೋಪಗಳಿಗೆ ಯಾವುದೇ ಯಾವುದೇ ರೀತಿಯಾದ ಮಾತಿನ ಪ್ರತ್ಯಾರೋಪ ಕೊಡೋದು ಬೇಕಿಲ್ಲ. ಈ ಈ ರೀತಿಯಾದ ಕಾಮಗಾರಿಗಳ ಒಂದು ಲೀ ಪಟ್ಟಿಯನ್ನು ಕೊಟ್ಟರೆ ಆ ಕಾಮಗಾರಿಗಳು ನಡೀತಿರ್ತಕ್ಕಂಥ ಸ್ಥಳದಿಂದ ಸಾರ್ವಜನಿಕರಿಂದ ಮಾಹಿತಿ ನೀಡಿದರೆ ಸಾಕು ಅಂತ ನನ್ನ ಅಭಿಪ್ರಾಯ ಆಗಿದೆ ಸರ್.
ಗ್ರಾಮಸ್ಥರಲ್ಲಿ ಇವ ಈಗ ಇವತ್ತಿನ ದಿನ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದರೆ ಹದಿನೈದು ಇಪ್ಪತ್ತು ವರ್ಷದಿಂದ ಗ್ರಾಮದಲ್ಲಿ ಒಂದು ರೋಡ್ ಸರಿ ಇಲ್ದಲೆ ಗ್ರಾಮಕ್ಕೆ ಹೆಣ್ಣು ಕೊಡೋದಾಗಲಿ, ಆ ವೆಹಿಕಲ್ಗಳು ಬರೋದಾಗಲಿ ಯಾವುದೂ ನಡೀತಾ ಇರಲಿಲ್ಲ. ಒಂದು ಕುಗ್ರಾಮ ಥರ ನೋಡ್ತಾಯಿದ್ರು. ರಸ್ತೆ ವಿಚಾರವಾಗಿ ರಸ್ತೆನೇ ಆಗಿರಲಿಲ್ಲ ಇಪ್ಪತ್ತು ವರ್ಷದಿಂದ. ಈಗ ಆಗ್ತಾಯಿದೆ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದು ಆಗ್ತಿರೋದೇನು ಅಂದರೆ ಗ್ರಾಮಸ್ಥರೆಲ್ಲ ಹಬ್ಬದ ವಾತಾವರಣ. ಈ ಯುಗಾದಿ ಹಬ್ಬ ಆಗ್ಬೋದು, ಶಿವರಾತ್ರಿ ಆಗಿರ್ಬೋದು, ಇವತ್ತು ಎಲ್ಲರೂ ಹಬ್ಬ ಆಚರಿಸ್ತಾ ಇದ್ದಾರೆ ಅಂದರೆ ಎಲ್ಲರೂ ಮನೇಲಿ ಎಲ್ಲ ಮನಸ್ಸಲ್ಲೂ ಖುಷಿ ಇದೆ. ಈ ಅಕ್ಕಪಕ್ಕ ಊರಾಗಲಿ, ಒಂದು ಹಾಸ್ಪಿಟ್ಲಿಗೆ ಬರೋರಾಗಲಿ, ಗ್ರಾಮಕ್ಕೆ ಬರೋರಾಗಲಿ, ಪೋಸ್ಟ್ ಆಫೀಸ್ ಇತ್ತು, ಸುತ್ತ ಊರಲ್ಲಿ ಎಲ್ಲೂ ಇರಲಿಲ್ಲ. ಪೋಸ್ಟ್ ಆಫೀಸ್ಗಾಗಲಿ ಎಲ್ಲದಕ್ಕೂ ಈಗ ಓಡಾಡೋಕ್ಕೆ ಅನುಕೂಲ. ವಯಸ್ಸಾದವರು nelamangala ಹೋಗಬೇಕು, ಇನ್ನೊಂದು ಇದೇ ಸಂಪರ್ಕ ರಸ್ತೆ. ಇದರಿಂದ ಈಗ ಭಾಳ ಅನುಕೂಲ ಆಗಿದೆ. ಎಲ್ಲ ಸಾರ್ವಜನಿಕ ವೆಹಿಕಲ್ಗಳು ಇಲ್ಲಿ ಬರೋಕ್ಕೆ ರೆಡಿ ಇರ್ತವೆ. ಈ ಮುಂಚೆ ಕೇಳಿದ್ರೆ ನಾವು ಎಷ್ಟು ದುಡ್ಡು ಕೊಡ್ತೀವಿ ಅಂದರೂ ಬರೋಕ್ಕೆ ರೆಡಿ ಇರ್ತಾ ಇರಲಿಲ್ಲ ಅವರು. ಈಗ ಈಗ ಅವರಾಗ ಅವರೇ ಬರ್ತಾರೆ. ಆ ಥರ ವಾತಾವರಣ ಸೃಷ್ಟಿಯಾಗಿದೆ. ಗ್ರಾಮ ಅಭಿವೃದ್ಧಿ ಆದರೆ ಇಡೀ ದೇಶನೇ ರಾಜ್ಯನೇ ಅಭಿವೃದ್ಧಿ ಆಗುತ್ತೆ. ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಇದು. ನಾವು ನಾವು ನಿಮ್ಮ ಮುಂದೆ ಮಾತಾಡ್ತಿರೋದಲ್ಲ, ನಾವು ನಾವು ಜೊತೇಲಿ ಕೂತಾಗ, ಕಟ್ಟೆ ಮೇಲೆ ಕೂತಾಗ, ಹಳ್ಳಿ ಕಟ್ಟೆಲಿ ಕೂತಾಗ, ದೇವಸ್ಥಾನದಲ್ಲಿ ಸೇರ್ಕೊಂಡಾಗ ಮಾತಾಡ್ಕೊಂಡಿದ್ದೀವಿ. ಪ್ರತಿಯೊಂದು ತುಂಬ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆ ನಮ್ಮ ಮೆಂಬರ್ಗಳಿಗಾಗ್ಬೋದು, ನಮ್ಮ ಶಾಸಕರಿಗಾಗ್ಬೋದು, ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಸರ್, ಇದು ಒಂದೂವರೆ ಕಿಲೋಮೀಟ್ರು ರಸ್ತೆ ಇದೆ ಸರ್, ಡಾಂಬರೀಕರಣ ಮಾಡ್ತಾರೆ ಕೆಲಸ. ಇದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಆವತ್ತಿನಿಂದನೂ ಗುಂಡಿಗಳಿಂದ ಜನ ಓಡಾಡೋಕ್ಕಾಗದೆ ಪರದಾಟ ಮಾಡಿ, ಮತ್ತು ಇಲ್ಲಿ ನಮ್ಮ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಐತೆ, ಮತ್ತು ಪ್ರೌಢಶಾಲೆ ಐತೆ, ಮತ್ತು ಪ್ರಾಥಮಿಕ ಶಾಲೆ ಐತೆ. ಮತ್ತು nelamangalaಕ್ಕೆ ಹೋಗ್ಬೇಕಾದ್ರೆ ಸಂಪರ್ಕ ರಸ್ತೆ ಹೆಚ್ಚು ಜನ ಬಳಸ್ತಕ್ಕಂಥ ರಸ್ತೆ ಇದು. ಈ ರಸ್ತೆನ ದಿನ ಬೆಳಿಗ್ಗೆ ಎದ್ದರೆ ಸಾರ್ವಜನಿಕರು ಇದೇ ರಸ್ತೆಯಲ್ಲೇ ಓಡಾಡಬೇಕಾಗಿತ್ತು. ಇದು ಹಾಳಾಗ್ಬಿಟ್ಟು ಸುಮಾರು ವರ್ಷಗಳಿಂದ ಹಾಳಾಗಿ ಜನಗಳಿಗೆ ತೊಂದರೆ ಆಗಿತ್ತು. ಇವತ್ತು ಮಾನ್ಯ ಶಾಸಕರು ಈ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಇವತ್ತು ಈ ದಿನ ಡಾಂಬರೀಕರಣವನ್ನು ಮಾಡಿಸ್ತಾ ಇದ್ದಾರೆ ಸರ್. ಸರ್, ಉತ್ತಮವಾಗಿರ್ಬೇಕು ಸರ್. ಸುಮಾರು ಒಂದ್ಸಲಿ ಒಂದ್ಸಲಿ ಹಾಕಿದ್ರೆ ಹತ್ತು ವರ್ಷಗಳು ಕ ಅವಧಿ ಅದು ಹಾಳಾಗ್ದಂಗೆ ಭದ್ರತೆಯಿಂದ ಇರಬೇಕು ಸರ್. ಅದು ಯಾವುದು ರಸ್ತೆ ಸಂಪರ್ಕ ಚೆನ್ನಾಗಿರ್ತದೋ ಅಲ್ಲಿ ವಹಿವಾಟು ಚೆನ್ನಾಗಿ ನಡೀತದೆ, ಮತ್ತು ಜನಗಳು ಓಡಾಟ ಚೆನ್ನಾಗಿರ್ತದೆ. ಹಾಗಾಗಿ ಅವರ ಆರ್ಥಿಕ ಬೆಳವಣಿಗೆನೂ ಸಹ ಅಭಿವೃದ್ಧಿ ಆಗ್ತಾ ಇರ್ತದೆ ಸರ್. ಗ್ರಾಮನೂ ಬೆಳವಣಿಗೆ ಆಗುತ್ತೆ ಸರ್. ರಸ್ತೆ ಉತ್ತಮವಾಗಿರ್ಬೇಕು ಸರ್. ಕಳಪೆ ಕಾಮಗಾರಿ ಅಲ್ಲದೇ ಉತ್ತಮವಾಗಿ ಕೆಲಸ ಆಗಿರಬೇಕು. ಅದು ಬೇಗ ಹಾಳಾಗಬಾರ್ದು.